ಕಾಲ ಯಾವ ರೀತಿಯಾಗಿ ಬದಲಾಗುತ್ತೆ ಅಂದ್ರೆ, ಎಷ್ಟೋ ಜನ ತಂದೆ ತಾಯಿಯಂದಿರು ಸಾಧನೆ ಮಾಡಿದ್ರೆ drone pratap ತರ ಸಾಧನೆ ಮಾಡಬೇಕು ನಮ್ಮ ಮಕ್ಕಳು ಅಂತ ಹೇಳ್ತಿದ್ದವರು, ನಮ್ಮ ಮಕ್ಕಳು ಸಾಧನೆ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, drone pratap ತರ ಆಗ್ಬಾರ್ದು ಅಂತ ಅನ್ಕೊಳಕ್ ಶುರು ಮಾಡಿದ್ರು. drone pratap ಒಂದು ಟೈಮಲ್ಲಿ ನವ ವಿಜ್ಞಾನಿ, ಚಿಕ್ಕ ವಯಸ್ಸಿನಲ್ಲೇ ಸಾಧನೆ ಮಾಡಿದಂತಹ ವ್ಯಕ್ತಿ ಅಂತ ಹೇಳ್ಬಿಟ್ಟು ಎಲ್ಲರೂ ಹೇಳೋದಕ್ಕೆ ಶುರು ಮಾಡಿದ್ರು. ಆದ್ರೆ ಕಾಗೆ ಹಾರಿಸ್ತಿದ್ರು ಅಂತ ಗೊತ್ತಾಗ್ತಿದ್ದಂಗೆ ಡ್ರೋನ್ ಪ್ರತಾಪು ಹಲವಾರು ಟೀಕೆಗಳಿಗೆ ಒಳಗಾಗ್ತಾರೆ. ಅವರು ಎಲ್ಲ ಸೋಷಿಯಲ್ ಮೀಡಿಯಾಗಳಿಂದ ಯಾರ ಕಣ್ಣಿಗೂ ಕಾಣಿಸ್ದಂಗೆ ಆದಷ್ಟು ದೂರನೇ ಉಳ್ಕೊಂಡ್ಬಿಡ್ತಾರೆ. ಆದ್ರೆ ಅವರಿಗೆ ಮತ್ತೆ ಪುನರ್ಜನ್ಮ ಅಂತ ಹೇಳ್ತಾರಲ್ಲ, ಆ ರೀತಿಯಾಗಿ ಮತ್ತೆ ಪುನರ್ಜನ್ಮ ಅಂತ ಅವ್ರಿಗೆ ಸಿಕ್ಕಿದ್ದು, ಪುನರ್ ಲೈಫ್ ಅಂತ ಸಿಕ್ಕಿದ್ದು BBK season 10, Bigg Boss season 10 ಅವರಿಗೆ ಮತ್ತೊಂದು ಜನ್ಮ ಅಂತಾನೆ ಹೇಳ್ಬಹುದು. ಯಾಕಂತಂದ್ರೆ ಎಲ್ಲದರಿಂದ ತಂದೆ ತಾಯಿ ತಂಗಿ ಎಲ್ಲದರಿಂದ ತುಂಬ ದೂರ ಉಳ್ಕೊಂಡಿರ್ತಾರೆ. ಬಿಗ್ ಬಾಸಿಗೆ ಬರ್ತಿದ್ದಂಗೆ ಅವ್ರ ಮೇಲೆ ಇದ್ದಿದ್ದಂತಹ ಒಪಿನಿಯನ್ ಎಲ್ಲ ಬದಲಾಗುತ್ತೆ. ಜನರಿಗೆ ಒಂದಷ್ಟು ಒಳ್ಳೊಳ್ಳೆ ಕಮೆಂಟ್ಗಳನ್ನ ಹಾಕೋದಕ್ಕೆ ಶುರು ಮಾಡ್ತಾರೆ. ಹಾಗೆ ಎಲ್ಲರೂ ಡ್ರೋನ್ ಪ್ರತಾಪನ್ನ ಪ್ರೀತಿಸೋದಕ್ಕೆ ಶುರು ಮಾಡ್ತಾರೆ. ತಂದೆ ತಾಯಿ ಮಾತಾಡಿಸ್ತಿರ್ಲಿಲ್ಲ, ಬಿಗ್ ಬಾಸಿಗೆ ಬಂದ್ಮೇಲೆ ತಂದೆ ತಾಯಿ ತಂಗಿ ಎಲ್ಲರೂ ಕೂಡ ಮತ್ತೆ drone pratap ಅವರಿಗೆ ಸಿಗ್ತಾರೆ. ಜೀವನ ತುಂಬಾ ಖುಷಿಯಾಗಿರುತ್ತೆ. ಬಿಗ್ ಬಾಸ್ ಇಂದ ಹೊರಗಡೆ ಹೋಗ್ತಿದ್ದಂಗೆ ಸಂಗೀತ ಶೃಂಗೇರಿ, drone pratap ಅವರು ಒಂದಷ್ಟು ವ್ಲಾಗ್ಗಳಲ್ಲೂ ಕೂಡ ಕಾಣಿಸ್ಕೊಂಡಿರ್ತಾರೆ. ಅದ್ರ ಜೊತೆಗೆ ರೀಸೆಂಟ್ ಆಗಿ ಒಂದು ಸಿನಿಮಾವನ್ನು ಕೂಡ ಅನೌನ್ಸ್ ಮಾಡಿರ್ತಾರೆ. ನಾನು ಒಂದು ಸಿನಿಮಾದಲ್ಲಿ ನಾಯಕನಾಗಿ ಕಾಣಿಸ್ಕೊಳ್ತೀನಿ ನಿಮ್ಮ ಮುಂದೆ ಅಂತ ಹೇಳ್ಬಿಟ್ಟು ಒಂದಷ್ಟು ಜನ ಕಂಗ್ರಾಟ್ಸ್, ಒಳ್ಳೇದಾಗ್ಲಿ ನಿಮಗೆ, ಹೀರೋ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಒಂದಷ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ ನೀವು ಕಮೆಂಟ್ ಅನ್ನ ನೋಡಿರ್ತೀರಾ. ಫುಲ್ ಫೇಮಸ್ ಆಗಿದ್ರು drone pratap. ಡ್ರೋನ್ ಪ್ರತಾಪ್ಗೆ ಏನು ಹುಚ್ಚಿತ್ತೋ ಏನೋ, ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ ವೈರಲ್ ಆಗಬೇಕು ಅಂತ ಇತ್ತೋ, ಅಥವಾ ಇನ್ನಷ್ಟು ಫಾಲೋವರ್ಸ್ ಆಗಬೇಕು ಅಂತ ಇತ್ತೋ, ಅಥವಾ ತನ್ನ ಬುದ್ಧಿ ಹೊಳಿದಲೇ ಈ ರೀತಿಯಾದಂತಹ ಕೆಲಸ ಮಾಡಿದ್ರೋ ಗೊತ್ತಿಲ್ಲ. ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ರೀಸೆಂಟ್ ಆಗಿ drone pratap ಅವರು ಒಂದು ಎಡವಟ್ಟನ್ನ ಮಾಡ್ಕೊಳ್ತಾರೆ. ನಿಮ್ಮೆಲ್ಲರಿಗೂ ಗೊತ್ತು ಈ ಒಂದು ವಿಚಾರ. ಸೋಡಿಯಂ ಅನ್ನ ನೀರಿನಲ್ಲಿ ಹಾಕಿ ಬ್ಲಾಸ್ಟ್ ಮಾಡ್ಬಿಡ್ತಾರೆ. ಅವರು ಅರೆಸ್ಟ್ ಕೂಡ ಆಗ್ತಾರೆ. ಹಾಗೆ 3 ದಿನ ಅವರು ಕಸ್ಟಡಿಲಿ ಇರ್ತಾರೆ. ಆ ನಂತರ ಈಗ ಬಂದಿರೋ ಸುದ್ದಿ ಏನಂತಂದ್ರೆ, JMFC court 10 ದಿನಗಳ ಕಾಲ ನ್ಯಾಯಾಂಗ ಬಂಧನದಲ್ಲಿ ಇರಿಸುವಂತೆ ಆದೇಶವನ್ನ ನೀಡಿದೆ. ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಈ ರೀತಿಯಾಗಿ ಬ್ಲಾಸ್ಟ್ ಅಥವಾ ಏನೇ ಆದ್ರೂ ಕೂಡ 10 ವರ್ಷಗಳ ಕಾಲ ಜೈಲಾಗುತ್ತೆ. ಬೇಲ್ ಅಂತೂ ಒಂದು 6 ತಿಂಗಳು ಗೋಳಾಡಿದ್ರೂ ಸಿಗದ್ ಕಷ್ಟ ಇದೆ. ಆದ್ರೆ drone pratap ಅವರ ಲಕ್ ಚೆನ್ನಾಗಿತ್ತು ಅಂತ ಅನ್ಸುತ್ತೆ. ಸೆಕ್ಷನ್ 3 ಜೊತೆಗೆ BNS 288, BNS 288 ಅನ್ನೋ ಸೆಕ್ಷನ್ ಅನ್ನ ಹಾಕಿದ್ದಾರೆ. ಹಾಗಾಗಿ ಹಂಗಂದ್ರೆ ನಿರ್ಲಕ್ಷ್ಯ, ಬೇಜವಾಬ್ದಾರಿತನದಿಂದ ಈ ಒಂದು ಕೆಲಸವನ್ನ ಮಾಡಿದಾನೆ ಅಂತ ಹೇಳ್ಬಿಟ್ಟು ಪುಣ್ಯಕ್ಕೆ ಅದೊಂದು ಸೆಕ್ಷನ್ ಅನ್ನ ಹಾಕಿ ಡ್ರೋನ್ ಪ್ರತಾಪ್ಗೆ ಅಂತ ಒಂದು ಶಿಕ್ಷೆ ಆಗುತ್ತೆ. ಆ ಥರ ಎಲ್ಲ ಏನಿಲ್ಲ.
ಆರಾಮವಾಗಿ ಅವರು ಬೇಲನ್ನ ತಗೊಂಡು ಬರ್ಬೋದು ಆಚೆ ಅಂತ ಹೇಳ್ಬಿಟ್ಟು. ಆದರೆ ಈ ಒಂದು ಹುಚ್ಚುತನ ಯಾವ ಮಟ್ಟಿಗೆ ಆಗಿದೆ ಅಂತಂದ್ರೆ, ಈ ಒಂದು ಸೋಡಿಯಂ ಅನ್ನು ನೀರಿಗೆ ಹಾಕಿದ ತಕ್ಷಣ ಬೆಂಕಿ ಹಾಗೆ ಹೊಗೆ ಕಾಣಿಸ್ಕೊಂಡಿದ್ದು ತಮ್ಮೆಲ್ಲರಿಗೂ ಗೊತ್ತೇ ಇದೆ. ಅದು ನೀರೊಳಗಡೆ ಹಾಕಿ ಈ ರೀತಿಯಾಗಿ ಬ್ಲಾಸ್ಟ್ ಆಗಿದೆ. ಅಕಸ್ಮಾತ್ ಯಾರಾದ್ರೂ ಜನ ಇರುವಂತಹ ಪ್ರದೇಶದಲ್ಲೋ ಬೇರೆ ಯಾರಾದ್ರೂ ಈ ರೀತಿ ಪ್ರಯೋಗ ಮಾಡೋಕ್ಕೋಗಿ ಅವರು ನೀರಲ್ಲಿ ಹಾಕ್ದಲ್ಲೇ ಯಾರಾದ್ರೂ ಜನ ಇರುವಂತಹ ಪ್ರದೇಶದಲ್ಲಿ ಹಾಕಿದ್ರೆ ಮನುಷ್ಯರು ಅಥವಾ ಪ್ರಾಣಿಗಳು ಯಾರೇ ಆಗಿರ್ಬೋದು ಆ ಜಾಗದಲ್ಲಿದ್ರೆ ಛಿದ್ರ ಛಿದ್ರವಾಗಿ ಪುಡಿ ಆಗ್ತಾರೆ. ಹಾಗಾಗಿ ಡ್ರೋನ್ ಪ್ರತಾಪ್ನ ಒಂದು ಮಾತು ಕೇಳ್ತಾರೆ, ಸ್ಥಳ ಮಹಾಜರಿಗೆ ಹೋದಾಗ ಯಾವ ಜಾಗದಲ್ಲಿ ಬ್ಲಾಸ್ಟನ್ನು ಮಾಡಿರ್ತಾರೆ ಆ ಜಾಗಕ್ಕೆ ಹೋದಾಗ ಪ್ರಶ್ನೆಯನ್ನ ಮಾಡ್ತಾರೆ ಪೊಲೀಸ್ನವರು, ಯಾಕಪ್ಪ ಈ ರೀತಿಯಾಗಿ ಮಾಡಿದೆ, ಯಾಕೆ ಈ ರೀತಿಯಾಗಿ ಬ್ಲಾಸ್ಟ್ ಮಾಡಿದೆ ಅಂತ ಕೇಳಿದಾಗ, ಇಲ್ಲ ಸರ್, ನಾನಿದೇ ಮೊದಲನೇ ಬಾರಿ ಏನಲ್ಲ, 2-3 ಬಾರಿ ಮಾಡಿದ್ದೀನಿ, ಈ ಥರ ಮಾಡಿ ಯೂಟ್ಯೂಬಲ್ಲಿ ವಿಡಿಯೋ ಕೂಡ ಹಾಕಿದ್ದೀನಿ, ಅದರಿಂದ ತುಂಬ ದುಡ್ಡು ಕೂಡ ಸಿಕ್ಕಿತ್ತು, ಹಾಗಾಗಿ ಇಂಥದ್ದೊಂದು ವಿಡಿಯೋ ಮಾಡಿದೆ ಅಷ್ಟೇ, ಬಟ್ ಬೇರೆ ಇನ್ಯಾವುದೇ ಉದ್ದೇಶ ಇರಲಿಲ್ಲ ಅಂತ ಹೇಳ್ಬಿಟ್ಟು. ಡ್ರೋನ್ ಪ್ರತಾಪ್ಗೆ ಈ ಗತಿ ಬರೋದಕ್ಕೆ ಕಾರಣ ಒಂದು ಚಿಕ್ಕ ಎಡವಟ್ಟು. ಎಲ್ರಿಗೂ ಇದೊಂದು ಪಾಠ ಅಷ್ಟೇನೆ. ಈ ರೀತಿಯಾದಂತಹ ಬ್ಲಾಸ್ಟ್ ಆಗಿರಬಹುದು, ಮತ್ತೊಂದಾಗಿರಬಹುದು, ಇದು ಯಾರು ಕೂಡ ಮಾಡಬಾರ್ದು. ಕೆಲವೊಂದಿಷ್ಟು ಪ್ರಯೋಗಗಳನ್ನ ಲ್ಯಾಬಲ್ಲೇ ಮಾಡಬೇಕು, ಇಂಥವರೇ ಮಾಡಬೇಕು, ಇಂಥ ಜಾಗಗಳಲ್ಲೇ ಮಾಡಬೇಕು ಅಂತ ರೂಲ್ಸ್ ಇರುತ್ತೆ. ಅದನ್ನು ಹೊರತುಪಡಿಸಿ ಈ ರೀತಿಯಾಗಿ ಪಬ್ಲಿಕ್ಗಳಲ್ಲಿ ಸೋಡಿಯಂ ಹಾಕೋದು ಅಥವಾ ಮತ್ತೊಂದು ಹಾಕೋದು, ಬ್ಲಾಸ್ಟ್ ಮಾಡುವಂಥದ್ದು, ಜನರಿಗೆ ಅಥವಾ ಜಲಚರಗಳಿಗೆ ಪ್ರಾಣಿಗಳಿಗೆ ತೊಂದರೆ ಕೊಡುವಂಥದ್ದು ಮಾಡಿದ್ರೆ ಅದು ದೊಡ್ಡ ಕ್ರೈಮ್ ಆಗುತ್ತೆ. ಹಾಗಾಗಿ ಎಲ್ರಿಗೂ ಇದೊಂದು ಪಾಠ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನಷ್ಟು ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
Excellence, excellence, excellence NEET Academy. 150 topics, complete concept of biology, chemistry, physics, most simplified methods, easy to understand, hard to forget explanation. All these in Excellence NEET Academy, Vidyaranyapura.
ಕಳೆದ ವರ್ಷ ಅತ್ಯಧಿಕ ಡಾಕ್ಟರ್ಗಳ ಕೊಡುಗೆ. ಬೆಂಗಳೂರು, ಮಂಗಳೂರು, ಡೆಲ್ಲಿ, ಹೈದರಾಬಾದ್ನ ನುರಿತ ಉಪನ್ಯಾಸಕರಿಂದ ಸ್ಥಾಪನೆ ಆದ ಸಂಸ್ಥೆ. Crystal field teaching, 1 to 1 tuitions, 100% result. Excellence NEET Academy, Vidyaranyapura, Bengaluru.
The teachers here are very experienced and they are very interactive. They teach the concepts from the basic level to higher problem solving logical questions. And I'm really, really privileged and happy to study in Excellence NEET Academy.
Faculty extra focus ಮಾಡ್ತಾರೆ, ಯಾರು ಎಕ್ಸ್ಟ್ರಾ ಕಾಂಪಿಟೇಟಿವ್ ಎಕ್ಸಾಮ್ಗೆಲ್ಲ ಪ್ರಿಪೇರ್ ಮಾಡ್ತಾರೆ ಅಲ್ಲೇ ಎಲ್ಲ ಎಕ್ಸ್ಟ್ರಾ ಫೋಕಸ್ ಕೊಡ್ತಾರೆ. ಜಾಯ್ನ್ ಆದಮೇಲೆ ನನ್ನ ರಿಸಲ್ಟ್ ತುಂಬ ಇಂಪ್ರೂವ್ ಆಗಿದೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.